ಅರಸೀಕೆರೆ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ. ನಾನು ಹಾಸನ ಜಿಲ್ಲಾ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಸವರಾಜು ಕೆ ಎಸ್. ಆದ ನಾನು ಇವತ್ತು ನಮ್ಮ ಅರಸೀಕೆರೆ ತಾಲೂಕಿನ ಶಿಕ್ಷಕರ ಏನು ಜಾತಿ ಗಣತಿ ಸಮೀಕ್ಷೆ ಇತ್ತು, ಶೈಕ್ಷಣಿಕ ಸಮೀಕ್ಷೆ, ಅದರ ಶಿಕ್ಷಕರ ಕುಂದುಕೊರತೆಗಳ ಬಗ್ಗೆ ತಹಸೀಲ್ದಾರ್ ಅವರಿಗೆ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ, ಸಮಾಜ ಕಲ್ಯಾಣ ಹಿಂದುಳಿದ ವರ್ಗದ ಅಧಿಕಾರಿಗಳಿಗೆ ನಾವಿವತ್ತು ಒಂದು ಸಭೆಯನ್ನು ಕರೆದು ಅವರಲ್ಲಿ ಕೆಲವು ಸಮಸ್ಯೆಗಳನ್ನು, ಶಿಕ್ಷಕರ ಸಮಸ್ಯೆಗಳನ್ನು ಅರಿಕೆ ಮಾಡಿಕೊಂಡು ಸರ್, ಅದಕ್ಕೆ ಸಕಾರಾತ್ಮಕವಾಗಿ ತಾಲೂಕಿನ ದಂಡಾಧಿಕಾರಿಗಳು, ಸಮಾಜ ಕಲ್ಯಾಣ ಹಿಂದುಳಿದ ವರ್ಗದ ಅಧಿಕಾರಿಗಳು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸ್ಪಂದಿಸಿದ್ದಾರೆ. ನಮಗೆ ಮೊದಲನೇದಾಗಿ ನಾವು ಎಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ಆ ಕೆಲಸ ಮಾಡ್ತಾ ಇರ್ತಕ್ಕಂಥ ವ್ಯಾಪ್ತಿ ಒಳಗಡೆ ನಮ್ಮ ಶಿಕ್ಷಕರನ್ನ ನೇಮಿಸ್ಕೊಡಿ. ಯಾವುದೋ ದೂರದ ಇಪ್ಪತ್ತು ಮೂವತ್ತು ಕಿಲೋಮೀಟರ್ ಇರ್ತಕ್ಕಂಥ ಸ್ಥಳಗಳಿಗೆ ದಯಮಾಡಿ ಮಾಡೋದು ಬೇಡ ಅಂತಂದಾಗ ತಹಸೀಲ್ದಾರ್ ಅವರು ಅದಕ್ಕೆ ಸ್ಪಂದಿಸಿ ಆ ಕೆಲಸವನ್ನ ಮಾಡೋದಕ್ಕೆ ಸೂಪರ್ವೈಸರ್ಗಳಿಗೆ ಹೇಳಿದ್ದಾರೆ. ಎರಡನೇದು, ಗರ್ಭಿಣಿಯವರಿಗೆ ಅಥವಾ ಆರೋ ಅನಾರೋಗ್ಯ ಸಮಸ್ಯೆ ಇರ್ತಕ್ಕಂಥ, ಆಮೇಲೆ ನಿವೃತ್ತಿಯ ಅಂಚಿನಲ್ಲಿರ್ತಕ್ಕಂಥ ಶಿಕ್ಷಕರುಗಳನ್ನ ದಯಮಾಡಿ ಕೈ ಬಿಡಿ. ಒಂದು ಏಳೆಂಟು ಸಮಸ್ಯೆಗಳಿರ್ತಕ್ಕಂಥ ಕಾಯಿಲೆ, ತೀವ್ರ ತರದ ಕಾಯಿಲೆ ಇರ್ತಕ್ಕಂಥ ಶಿಕ್ಷಕರುಗಳನ್ನ ದಯಮಾಡಿ ಗಣತಿಯಿಂದ ಕೈ ಬಿಡಿ ಅನ್ನೋದಕ್ಕೂ ಕೂಡ ಸ್ಪಂದಿಸಿ ಅದನ್ನ ಪಟ್ಟಿ ತೆಗೆದುಕೊಂಡಿದ್ದಾರೆ. ಹಾಗೇನೆ ಮನೆ ಪಟ್ಟಿನ ಅತಿ ತ್ವರಿತವಾಗಿ ನಮ್ಮ ಶಿಕ್ಷಕರಿಗೆ ಗಣತಿ ಮಾಡೋದಕ್ಕೆ ನಮ್ದೇನು ಸಮಸ್ಯೆ ಇಲ್ಲ ಸರ್. ನಾವು ಶಿಕ್ಷಕರು ಸ ಸರ್ಕಾರದ ಇಲಾಖೆಯ ಪೂರಕವಾದಂಥ ಕೆಲಸವನ್ನ ಮಾಡೋ ನಿಟ್ಟಿನಲ್ಲಿ ನಾವು ಕ್ರಮ ಕೈಗೊಂಡಿದ್ವಿ, ನಾವು ಅದಕ್ಕೆ ಸ್ಪಂದಿಸಿದ್ವಿ. ನಮಗೆ ಆ ಹೋದಾಗ ಆ ಗಣತಿದಾರರಿಗೆ ಮನೆ ಪಟ್ಟಿ ಇದ್ರೆ ನಾವು ಸರಳವಾಗಿ ನಾವು ಆಯಾ ಮನೆ ಪಟ್ಟಿಯನ್ನ ಹಿಡ್ಕೊಂಡು ಸಮೀಕ್ಷೆಯನ್ನ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ದಯಮಾಡಿ ಅದನ್ನ ಮಾಡಿಕೊಡ್ಬೇಕು. ಮತ್ತೆ ಸರ್ಕಾರ ಈ ಏನು ನಮಗೆ ಮೊಬೈಲ್ ಮೂಲಕ ಆಂಡ್ರಾಯ್ಡ್ ಇದನ್ನ ಆಪ್ ಮಾಡಿ ಇದು ಮಾಡಿದ್ದಾರೆ, ಅದನ್ನ ಸ್ವಲ್ಪ ಇನ್ನೂ ಫಾಸ್ಟ್ ಆಗಿ ಸರ್ವರ್ ಫಾಸ್ಟ್ ಮಾಡಿಕೊಟ್ರೆ ಶಿಕ್ಷಕರು ನಿರಾಳವಾಗಿ ನಾವು ಕೆಲಸ ಮಾಡೋದಕ್ಕೆ ಆಗುತ್ತೆ. ಆಮೇಲೆ ಸಣ್ಣ ಪುಟ್ಟ ಸಮಸ್ಯೆಗಳು ಬಂದಾಗ ಇಲಾಖಾಧಿಕಾರಿಗಳು ಸ್ಪಂದಿಸ್ತೀವಿ ಅಂತಕ್ಕಂಥ ಮಾತನ್ನ ಭರವಸೆಯನ್ನ ಕೊಟ್ಟಿದ್ದಾರೆ ಸರ್. ಹಾಗಾಗಿ ನಾವು ಶಿಕ್ಷಕರೆಲ್ಲರೂ ಕೂಡ ತಾಲೂಕಿನ ಏನು ಸರ್ಕಾರದ ಒಂದು ಧ್ಯೇಯೋದ್ದೇಶ ಇಟ್ಕೊಂಡು ಮಾಡ್ತಾ ಇದೆ, ಅದಕ್ಕೆ ಯಶಸ್ವಿಯಾಗಿ ನಾವು ಸ್ಪಂದಿಸಿ ಕೆಲಸವನ್ನ ಮಾಡ್ತಾ ಇದೀವಿ. ಇಲಾಖಾಧಿಕಾರಿಗಳು ಕೂಡ ಸಣ್ಣ ಪುಟ್ಟ ಸಮಸ್ಯೆಗಳಿದ್ರೆ ಸ್ಪಂದಿಸಿ ಕೆಲಸ ಮಾಡಲಿ ಅಂತಕ್ಕಂಥ ನಿಟ್ಟಿನಲ್ಲಿ ಹೇಳ್ತಾ, ನನ್ನೆಲ್ಲ ವೃತ್ತಿ ಬಾಂಧವರು ದಯಮಾಡಿ ಈ ಸಾರ್ವಜನಿಕರು ಕೂಡ ಸಾರ್ವಜನಿಕರು ಕೂಡ ಅಷ್ಟೇ, ನಮ್ಮ ಶಿಕ್ಷಕರು ಬಂದಾಗ ಆತ್ಮೀಯತೆಯಿಂದ ಅವ್ರನ್ನ ಕಂಡು ನಿಮ್ಮ ಏನು ದಾಖಲೆಗಳೇನು ಕೇಳ್ತಾರೆ ಅದಕ್ಕೆ ಸ್ಪಂದಿಸಿ ಕಾರ್ಯವನ್ನು ನಿರ್ವಹಿಸೋದಕ್ಕೆ ಅನುವು ಮಾಡಿಕೊಡ್ಬೇಕು. ಸಾರ್ವಜನಿಕರಲ್ಲೂ ಕೂಡ ನಾನು ಇಲಾಖೆಯ ಪರವಾಗಿ, ನಮ್ಮ ಸಂಘದ ಪರವಾಗಿ ನಾನು ಮನವಿಯನ್ನ ಮಾಡ್ಕೊಳ್ತಾ ಇದ್ದೀನಿ ಸರ್.
ಹಾ ನಾನು ಸದಾನಂದ ಮೂರ್ತಿ, ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷರು. ಈಗೇನು ನಮ್ಮ ಒಂದು ಗಣತಿ ನಡೀತಾ ಇದೆ, ಈ ಒಂದು ಗಣತಿ ವಿಚಾರದಲ್ಲಿ ನಾವು ನಿನ್ನೆಯಿಂದನೂ ಕೂಡ ಮೊನ್ನೆಯಿಂದನೂ ಕೂಡ ನಾವು ಬಿ ಸಿ ಎಂ ಅಧಿಕಾರಿಗಳ ಜೊತೆ ಮನೆ ಪಟ್ಟಿಯನ್ನ ಬೇರೆ ಬೇರೆ ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ ಕೊಟ್ಟಿದ್ದಾರೆ. ಆ ರೀತಿ ಮನೆ ಪಟ್ಟಿಗಳನ್ನ ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಈಗ ತಹಸೀಲ್ದಾರ್ ಅವರು ಮತ್ತೆ ಬಿ ಸಿ ಎಂ ಅಧಿಕಾರಿಗಳು ನಮಗೆ ಮನವಿ ನಮ್ಮ ಮನವಿಗೆ ಸ್ಪಂದಿಸಿದ್ದಾರೆ. ಹಾಗೇನೆ ಏನು ಇವತ್ತು ಆಪ್ ಡೌನ್ಲೋಡ್ ಆಗ್ತಾ ಇಲ್ಲ, ಅದಕ್ಕೆಲ್ಲ ಉತ್ತಮವಾದಂತಹ ಒಂದು ವ್ಯವಸ್ಥೆಯನ್ನ ಮಾಡಲಿಕ್ಕೆ ನಮ್ಮ ತಹಸೀಲ್ದಾರ್ ಸಾಹೇಬರು, ನಮ್ಮ ಇಲಾಖೆಯವರೆಲ್ಲರೂ ಕೂಡ ಒಪ್ಕೊಂಡು ಈ ಒಂದು ಗಣತಿಯನ್ನ ನಮ್ಮ ತಾಲೂಕಿನಲ್ಲಿ ಸುಶಿಸ್ತವಾಗಿ ಎಲ್ಲ ಶಿಕ್ಷಕರೊಂದವರು ನಡೆಸ್ಕೊಡ್ತೀವಿ ಅಂತ ಹೇಳ್ತಾ, ಹಾಗೇನೆ ಪೋಷಕರು ಕೂಡ ಬಂದಂತ ಸಮಯದಲ್ಲಿ ಎಲ್ಲರೂ ಕೂಡ ಮಾಹಿತಿಗಳನ್ನು ನೀಡಿ ಈ ಒಂದು ಸಮೀಕ್ಷೆ ಯಶಸ್ವಿಯಾಗಿ ನಡೀಲಿ ನಮ್ಮ ತಾಲೂಕಿನಲ್ಲಿ ಅಂತ ಹೇಳ್ತಾ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ.